ಆತ್ಮೀಯ ಎಲ್ಲ ಸ್ಪರ್ಧಾರ್ಥಿಗಳೇ, ಇವತ್ತು ಬಹಳ ಮಹತ್ವವಾಗಿರ್ತಕ್ಕಂಥ ಆ ವಿಷಯ ತಮ್ಮೆದುರಿಗೆ ತಗೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಭಾರತದ ರಿಸರ್ವ್ ಬ್ಯಾಂಕ್ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಇದು ಅರ್ಥ ಏನು, ಇದು ಯಾವಾಗ ಸ್ಥಾಪನೆ ಆಯಿತು, ಇದರದ ಒಂದು ರಚನೆ, ಇದರ ಬಂಡವಾಳ ಮೊತ್ತ, ಇದು ಒಂದು ನಿರ್ವಹಣೆ, ಇದರ ಉದ್ದೇಶ ಮತ್ತು ಇದರ ಕಾರ್ಯಗಳು ಇವತ್ತಿನ ಕ್ಲಾಸ್ಗಳಲ್ಲಿ ತಮ್ಮೆದುರಿಗೆ ಹೇಳ್ತಕ್ಕಂಥದ್ದು. ಈ ವಿಡಿಯೋ ತಾವುಗಳು ಪೂರ್ತಿಯಾಗಿ ನೋಡಿದಾಗ ಮಾತ್ರ ತಮಗೆ ಅರ್ಥ ಆಗ್ತಕ್ಕಂಥದ್ದು. ಇವತ್ತು ಈ ಒಂದು ವಿಷಯಕ್ಕೆ ನಾನು ನೇರವಾಗಿ ಬರ್ತಕ್ಕಂಥದ್ದು. ಇಲ್ಲಿ ನೋಡಿ, ಭಾರತ ರಿಸರ್ವ್ ಬ್ಯಾಂಕ್, ಈ ಬ್ಯಾಂಕು ಪ್ರತಿಯೊಂದು ರಾಷ್ಟ್ರಕ್ಕೆ ತನ್ನದೇ ಆದಂತ ಒಂದು ಕೇಂದ್ರ ಬ್ಯಾಂಕು ಇರುತ್ತದೆ. ಹಾಗೆ ಭಾರತಕ್ಕೂ ಕೂಡ ಒಂದು ಕೇಂದ್ರ ಬ್ಯಾಂಕು ಇರ್ತಕ್ಕಂಥದ್ದು. ಅದೇ ಇವತ್ತು RBI bank ಆಗಿರ್ತಕ್ಕಂಥದ್ದು. ಇದು ಒಂದು ಕಮಿಷನ್ ಅಥವಾ ಒಂದು ಆಯೋಗ ಅಂತ 1926 Royal Commission of India on Currency and Finance, ಈ ಒಂದು ಆಯೋಗದಿಂದ ಪ್ರಾರಂಭವಾಗಿ ಇದು ಮುಂದೆ 1934 RBI ಕಾಯ್ದೆ ಅನ್ವಯ, ಈ ಕಾಯ್ದೆ ಅನ್ವಯವಾಗಿ 1935 ಏಪ್ರಿಲ್ 1ರಂದು ಸ್ಥಾಪಿಸಲಾಯಿತು. ಈ ಒಂದು ಬ್ಯಾಂಕಿಗೆ ಆಗಿನ ಟೈಮ್ದಲ್ಲಿ ಇದರ ಅಧಿಕೃತ ಬಂಡವಾಳ ಎಷ್ಟಿತ್ತು ಅನ್ನೋ ಹೋದರೆ 5 ಕೋಟಿಯಷ್ಟು ಅಧಿಕೃತ ಕೋಟಿ ರೂಪಾಯಿಗಳಲ್ಲಿತ್ತು. ಇದು ಇಲ್ಲಿ ಷೇರುದಾರರನ್ನು ಸಂಸ್ಥೆದವರು ಅಥವಾ ಪ್ರೈವೇಟ್ ವ್ಯಕ್ತಿಗಳನ್ನು ಷೇರ್ಗಳನ್ನು ಹಾಕಿ ಈ ಮೊತ್ತವನ್ನು ಸಂಗ್ರಹ ಮಾಡಿರ್ತಕ್ಕಂಥದ್ದು. ಮುಂದೆ ಏನಾಯ್ತು ಅನ್ನೋದಾದ್ರೆ, 1948ರ ಒಂದು ಕಾಯ್ದೆಯ ಪ್ರಕಾರ ಅದು 1949 ಜನವರಿ 1ರಂದು RBI ರಾಷ್ಟ್ರೀಕರಣವಾಯಿತು ಅಥವಾ ನ್ಯಾಷನಲೈಸೇಷನ್ ಆಯಿತು ಅಂತಕ್ಕಂಥದ್ದು. ಇದ್ರ ನಿಮ್ಗೆ ಕ್ವಶನ್ ಇರ್ಬೋದು, ಇದಕ್ಕಿಂತ ಮುಂಚೆ ಆಗಿಲ್ಲೇನ್ರಿ ಸರ್ ಅಂತ. ಇದಕ್ಕಿಂತ ಮುಂಚೆ ನ್ಯಾಷನಲೈಸೇಷನ್ ಆಗಿದ್ದಿಲ್ಲ. ಅಂದ್ರೆ ನ್ಯಾಷನಲೈಸೇಷನ್ ಅಂತಂತಂದ್ರೆ ರಾಷ್ಟ್ರಕ್ಕೆ ಸಮರ್ಪಣೆ. ಇಲ್ಲಿ ಈ ಒಂದು ಜನವರಿ 1 1947ರಲ್ಲಿ, ಅದಕ್ಕಿಂತ ಮುಂಚೆ ಏನು ಇದು ಷೇರುದಾರರು ಇರ್ತಿಲ್ಲ, ಇವರಿಗೆ ತಾವು ಹಾಕಿರ್ತಕ್ಕಂಥ ವಂತಿಕೆಗಳು ಅಥವಾ ಪಾಲು ಪ್ರೈವೇಟ್ ವ್ಯಕ್ತಿಗೆ ಅಥವಾ ಸಂಸ್ಥೆಗೆ ಕೊಟ್ಟು, ಅದು ಸರ್ಕಾರ ಏನ್ ಮಾಡ್ತು ಅನ್ನೋ ಹೋಗಿದ್ರೆ ಖರೀದಿ ಮಾಡ್ತು. ಆ ಖರೀದಿ ಮಾಡಿದಾಗ ಮಾತ್ರ ಅದು ಏನಾಯ್ತು ಅಂತ ಅನ್ನೋ ಹೋಗಿದ್ರೆ ರಾಷ್ಟ್ರೀಕರಣವಾಯಿತು ಅಂತಕ್ಕಂಥದ್ದು ತಮಗೆ ಗೊತ್ತಿರಬೇಕಾಗಿರ್ತಕ್ಕಂಥ ವಿಚಾರ. ಇದು ಯಾವ ರೀತಿ ಈ ಬ್ಯಾಂಕು RBI ನಿರ್ವಹಣೆ ಮಾಡ್ತಾರೆ, ಇದು ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ತಾರೆ ಅನ್ನೋ, ಒಟ್ಟಾರೆ ಇದರಲ್ಲಿ 20 ಜನ ಇರುವ ಒಂದು ಸಂಘ ಅಥವಾ ಒಂದು ಸಂಸ್ಥೆ ಅಂತ ಹೊಂದಿರತಕ್ಕಂಥದ್ದು. ಈ 20 ಜನರಲ್ಲಿ ಒಬ್ಬರು ಗವರ್ನರ್ ಇರ್ತಾರೆ, ನಾಲ್ಕು ಜನರು ಡೆಪ್ಟಿ ಗವರ್ನರ್ಗಳನ್ನು ಇರ್ತಾರೆ ಮತ್ತು ಒಬ್ಬರು ನಿರ್ದೇಶಕರು ಇರ್ತಾರೆ. ಹಣಕಾಸು ಸಂಸ್ಥೆಯಿಂದ 10 ಜನರು ಏನಿರ್ತಾರೆ ಅಂದ್ರೆ ಆರ್ಥಿಕ ಅನುಭವ ಮತ್ತು ಚಿಂತಕರು ಹೊಂದಿರ್ತಕ್ಕಂಥ, ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಅಂದ್ರೆ ಅವರ ಅನುಭವ ಹೊಂದಿರತಕ್ಕಂಥ, ಆರ್ಥಿಕವಾಗಿ ಅನುಭವ ಹೊಂದಿರತಕ್ಕಂಥ 10 ಜನರನ್ನು ನಿರ್ದೇಶಕರನ್ನಾಗಿ ನೇಮಕ ಮಾಡ್ತಾರೆ. ಹಾಗೆ ನಾಲ್ಕು ಪ್ರಾದೇಶಿಕ ಮಂಡಳಿಗಳ ಪ್ರತಿನಿಧಿಗಳಾಗಿರುತ್ತಾರೆ. ಅಂತಂದ್ರೆ ನಮ್ಮ ಭಾರತ ದೇಶದ ನಾಲ್ಕು ಪ್ರಾದೇಶಿಕ ವಲಯದಲ್ಲಿ ಏನೇನು ಬ್ಯಾಂಕ್ಗಳವಲ್ಲ, ರೀಜನಲ್ ಬ್ಯಾಂಕ್ಸ್ಗಳು, ಪ್ರಾದೇಶಿಕ ಬ್ಯಾಂಕ್ಗಳು, ಅದರಿಂದ ಒಬ್ಬ ಒಬ್ಬ ಪ್ರತಿನಿಧಿಗಳನ್ನ ಆಗಿರ್ತಾರೆ. ಹೀಗೆ ಒಟ್ಟು ನೋಡಿ, 4, 10, 14, 15, 15, 4, 19, 19, 1, 20, 20 ಜನರನ್ನು ಪ್ರತಿನಿಧಿ ಒಳಗೊಂಡಿರ್ತಕ್ಕಂಥ ಒಂದು ನಿರ್ವಹಣಾ ಮಂಡಳಿಯನ್ನು ಇರ್ತಕ್ಕಂಥದ್ದು. ಈ ರೀತಿ ಈ ನಿರ್ವಹಣೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದರಲ್ಲಿ ನೆಕ್ಸ್ಟ್ ಪಾಯಿಂಟ್ ಅಂತಂದ್ರೆ ಉದ್ದೇಶಗಳು. ಇದು ಯಾವ ಉದ್ದೇಶಕ್ಕಾಗಿ ಬ್ಯಾಂಕ್ ಸ್ಥಾಪನಿಸ್ತಾರೆ ಅಂತಂದ್ರೆ, ದೇಶದ ಆರ್ಥಿಕತೆಯಲ್ಲಿ ಸ್ಥಿರತೆ ಕಾಣಬೇಕು. ಅದ್ರ ಜೊತೆಗೆ ಎಲ್ಲಾ ಬ್ಯಾಂಕುಗಳ ಬ್ಯಾಂಕ್ ಆಗಿರುವುದರಿಂದ ಆ ಬ್ಯಾಂಕ್ಗಳನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಕೂಡ ಇದು ಉದ್ದೇಶ ಹೊಂದಿರತಕ್ಕಂಥದ್ದು. ಹಾಗೆ ದೇಶದಲ್ಲಿ ಕೆಲವೊಂದು ಅತಿ ಪ್ರಸರಣ, ಅನಪ್ರಸರಣಗಳನ್ನು ತಡೆಗಟ್ಟೋಗೋಸ್ಕರ ಮತ್ತು ವಿವಿಧ ಸಂಸ್ಥೆಗಳನ್ನು ನಿರ್ವಹಿಸ್ತಾ, ಅಂದ್ರೆ ಬ್ಯಾಂಕ್ ಸಂಸ್ಥೆಗಳನ್ನು ನಿರ್ವಹಿಸುವಗೋಸ್ಕರ ಈ ಒಂದು ಉದ್ದೇಶವನ್ನು ಹೊಂದಿರತಕ್ಕಂಥದ್ದು. ಅದರ ಜೊತೆಗೆ ಇದರ ಕಾರ್ಯಗಳು ಅಥವಾ ಫಂಕ್ಷನ್ಸ್ ಅಂತ ಕರಿತೇವೆ ನಾವು. ಈ ಫಂಕ್ಷನ್ಸ್ ಇಲ್ಲಿ ನೋಡಿ, RBI ನಾಲ್ಕು ರೀತಿಯ ಕಾರ್ಯಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಅದರಲ್ಲಿ ಎ ಸಾಂಪ್ರದಾಯಿಕ ಕಾರ್ಯಗಳು, ಬಿ ಮೇಲ್ವಿಚಾರಣೆ ಕಾರ್ಯಗಳು, ಸಿ ಪ್ರವರ್ತನಾ ಕಾರ್ಯಗಳು ಮತ್ತು ಡಿ ಇತರೆ ಕಾರ್ಯಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ಎಲ್ಲ ನಾಲ್ಕು ಕಾರ್ಯಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯ ಸಾಂಪ್ರದಾಯಿಕ ಕಾರ್ಯ. ಇವತ್ತು ತಮ್ಮೆದುರಿಗೆ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಕ್ಕಂಥದ್ದು ಅಥವಾ ವಿದ್ಯಾರ್ಥಿಗಳಿಗೆ ಒಂದು ಸಂದೇಶವನ್ನು ರವಾನೆ ಮಾಡ್ತಕ್ಕಂಥದ್ದು. ಇಲ್ಲಿ ನೋಡಿ, ಅಲ್ಲಿ ಫಸ್ಟ್ ಸಾಂಪ್ರದಾಯಿಕ ಕಾರ್ಯಗಳಲ್ಲಿ ಒಂದನೇದು ನೋಟು ಚಲಾವಣೆಯ ಸ್ವಾಮ್ಯತೆ ಅಂತ ಕರಿತೇವೆ. ಈ ನೋಟು ಚಲಾವಣೆಯ ಸ್ವಾಮ್ಯತೆಯಲ್ಲಿ ಈ ಒಂದು ₹1 ನೋಟು ಮತ್ತು ಬಿಟ್ಟು ಉಳಿದೆಲ್ಲ ಮುಖ್ಯ ಬೆಲೆಯ ನೋಟುಗಳು ಮುದ್ರಿಸಿ ಚಲಾವಣೆಗೆ ತರುವ ಏಕಸ್ವಾಮ್ಯ ಅಧಿಕಾರ RBI ಹೊಂದಿದೆ. ಈ ಒಂದು ನೋಟು ಮುದ್ರಿಸಲು ಇಶ್ಯೂ ಡಿಪಾರ್ಟ್ಮೆಂಟ್ ಎಂಬಂತ ಪ್ರತ್ಯೇಕ ಇಲಾಖೆಯನ್ನು ಹೊಂದಿದೆ. ಇಶ್ಯೂ ಡಿಪಾರ್ಟ್ಮೆಂಟ್ ಅಂತಕ್ಕಂಥದ್ದು. ಇಲ್ಲಿ 500, 100, 50, 20, 100 ಅಥವಾ 500 ಮತ್ತು ಈ ರೀತಿ ನೋಟುಗಳನ್ನು ಮುದ್ರಿಸ್ತಕ್ಕಂಥ ಅಧಿಕಾರ RBI ಹೊಂದಿರತಕ್ಕಂಥದ್ದು. ಇಲ್ಲಿ 1 ರೂಪಾಯಿ ನೋಟು ಮಾತ್ರ ಮೌಲ್ಯದ ನಾಣ್ಯಗಳನ್ನು ಯಾರಂದ್ರೆ ಕೇಂದ್ರ ಸರ್ಕಾರದ ಹಣಕಾಸಿನ ಸಚಿವಾಲಯಗಳು, ಅಂದ್ರೆ ಈ ಒಂದು ಕೇಂದ್ರ ಸರ್ಕಾರದ ಹಣಕಾಸಿನ ಸಚಿವಾಲಯಗಳನ್ನು ಆ ನೋಟನ್ನು ಪ್ರಿಂಟ್ ಮಾಡ್ತಕ್ಕಂಥದ್ದು. ಇಲ್ಲಿ ನಮ್ಮಲ್ಲಿ ನಾಲ್ಕು ಪ್ರದೇಶಗಳಲ್ಲಿ ಈ 1 ರೂಪಾಯಿ ಒಂದು ನೋಟನ್ನು ಚಲಾವಣೆ ಮಾಡ್ತಕ್ಕಂಥದ್ದು. ನಾಸಿಕ್ ಅಂತಕ್ಕಂಥ ಸ್ಥಳ, ಅದರಲ್ಲಿ ಮುಂಬೈಯಲ್ಲಿ ಬರ್ತದೆ. ದೇವಾಸ್ ಅಂತಕ್ಕಂಥದ್ದು ಮಧ್ಯಪ್ರದೇಶದಲ್ಲಿ ಬರ್ತದೆ. ಸಲ್ಫೋನಿ ಅಂತಕ್ಕಂಥದ್ದು ಪಶ್ಚಿಮ ಬಂಗಾಳದಲ್ಲಿ ಬರ್ತದೆ. ನಾವು ಕರ್ನಾಟಕ ಬಂದ ಮೈಸೂರು ಕರ್ನಾಟಕದಲ್ಲಿ ಈ ಒಂದು 1 ರೂಪಾಯಿ ನೋಟು ನಾಣ್ಯಗಳನ್ನು ಪ್ರಿಂಟ್ ಮಾಡ್ತಕ್ಕಂಥದ್ದು ಈ ನಾಲ್ಕು ಸ್ಥಳಗಳಲ್ಲಿ ಇರ್ತಕ್ಕಂಥದ್ದು. ಇದಕ್ಕಿಂತ ಮುಖ್ಯವಾಗಿ ಈ ಒಟ್ಟಾರೆ ಈ ಒಂದು ನೋಟು ಮತ್ತು ಕರೆನ್ಸಿ ಒಟ್ಟು RBI ಇನ್ನು 200 ಕೋಟಿಗಳಷ್ಟು ಅಲ್ಲಿ ಸಂಗ್ರಹ ಆಗಿರಬೇಕಾಗಿರ್ತಕ್ಕಂಥ ಹಣ, ಅದರಲ್ಲಿ 85 ಕೋಟಿಗಳಷ್ಟು ವಿದೇಶಿಯ ವಿನಿಮಯ ಮತ್ತು 115 ಅಷ್ಟು ಅದು ಗೋಲ್ಡ್ ರೂಪದಲ್ಲಿ ಅಥವಾ ಬಂಗಾರ ರೂಪದಲ್ಲಿ ಬ್ಯಾಂಕ್ ಅಲ್ಲಿ ದಾಸ್ತಾನು ಮಾಡಿರ್ಬೇಕಾಗಿರ್ತಕ್ಕಂಥದ್ದು. ಇದು ಒಂದನೇ ನೋಟು ಚಲಾವಣೆ ಸ್ವಾಮ್ಯತೆ ಅಧಿಕಾರವನ್ನು ಒಂದು ಹೊಂದಿರತಕ್ಕಂಥದ್ದು. ಎರಡನೇದು ಬ್ಯಾಂಕುಗಳ ಬ್ಯಾಂಕು ಅಂತ ಕರಿತೀವಿ. ಈ ಬ್ಯಾಂಕುಗಳ ಬ್ಯಾಂಕುಗಳು ಈ ರಿಸರ್ವ್ ಬ್ಯಾಂಕ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬ್ಯಾಂಕ್ ಸೇವೆಗಳನ್ನು ನೀಡ್ತಕ್ಕಂಥದ್ದು. ಅಂದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಒಂದು ಸೇವೆಗಳು ಇಲ್ಲಿ ಠೇವಣಿ ರೂಪದಲ್ಲಿ ಹಣವನ್ನು ಇಟ್ಕೊಳ್ತದೆ. ಅದ್ರ ಜೊತೆಗೆ ಏನ್ ಮಾಡ್ತದೆ ಅಂತಂದ್ರೆ ಆ ಒಂದು ಹಣವನ್ನು ಸ್ವೀಕರಿಸಿ ಸರ್ಕಾರದ ನಿರ್ದೇಶನದಂತೆ ಈ ಒಂದು ಕೆಲಸವನ್ನು ಸರ್ಕಾರದ ಬ್ಯಾಂಕ್ ಅನ್ನು ಮಾಡ್ತಕ್ಕಂಥದ್ದು. ಇದು ಕಾಲ ಕಾಲಕ್ಕೆ ಅಲ್ಪಾವಧಿ ಸಾಲಗಳನ್ನು ಏನ್ ಮಾಡ್ತಾ ಇದೆ ಅಂತಂತಂದ್ರೆ ಈ ಒಂದು ಸರ್ಕಾರಗಳಿಗೆ, ಅಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಗೆ ಹಣಕಾಸಿನ ವ್ಯವಸ್ಥೆಯನ್ನು ಒದಗಿಸ್ತದೆ ಮತ್ತು ಸಾಲಗಳನ್ನು ನೀಡುತ್ತದೆ. ಅದ್ರ ಜೊತೆಗೆ ಕೆಲವು ಸಲಹೆಗಳನ್ನು, ಹಣಕಾಸಿನ ನಿಧಿ, ಮತ್ತು ಅಂತಾರಾಷ್ಟ್ರೀಯ ವಿಶ್ವ ವ್ಯಾಪಾರದ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಭಾರತ ಸರ್ಕಾರದ ಪ್ರತಿನಿಧಿಯಾಗಿ ಕೂಡ ಈ ಸರ್ಕಾರದ ಬ್ಯಾಂಕ್ ಅನ್ನು ಕೆಲಸ ಮಾಡ್ತದೆ ಅಂತಕ್ಕಂಥದ್ದು. ಮೂರನೇದು ಬ್ಯಾಂಕುಗಳ ಬ್ಯಾಂಕು. ಈ ಬ್ಯಾಂಕುಗಳ ಬ್ಯಾಂಕು ಅಂತಂತಂದ್ರೆ ನೋಡಿ, RBI ಅಂಡರ್ದಲ್ಲಿ ಎಲ್ಲಾ ದೇಶದ ಬ್ಯಾಂಕ್ಗಳನ್ನು ಕೆಲಸ ಮಾಡ್ತಕ್ಕಂಥದ್ದು. ಈ ಮೇಲ್ವಿಚಾರಣೆ ನೋಡ್ಕೊಳ್ತಕ್ಕಂಥದ್ದು. ಅದ್ರ ಜೊತೆಗೆ ಕಾಫು ನಿಧಿ ಅಥವಾ ರಿಸರ್ವ್ ಫಂಡ್ ಅಂತ ಕರಿತೇವೆ. ಇಲ್ಲೇನ್ ಮಾಡ್ತಾ ಇದೆ ಅಂತಂದ್ರೆ, ಇಲ್ಲಿ ಈ ಬ್ಯಾಂಕುಗಳ ಬ್ಯಾಂಕ್ ಅಲ್ಲಿ ಕೆಲವೊಂದು ಹಣ RBI ಇಟ್ಕೊಳ್ತದೆ. ಆ ಹಣಕ್ಕೆ ಬಡ್ಡಿನೂ ಕೊಡೋದಿಲ್ಲ ಮತ್ತು ಆ ಹಣಕ್ಕೆ ಏನ್ ಮಾಡ್ತಾ ಇದೆ ಅಂತಂದ್ರೆ ಅದು ರಿಸರ್ವದಲ್ಲಿ ಇಟ್ಕೊಳ್ತಕ್ಕಂಥದ್ದು. ಯಾವ್ಯಾವ ಬ್ಯಾಂಕ್ಗಳು ಏನೇನು ಆದೇಶ ಮಾಡ್ತದೋ ಅಥವಾ ಏನು ಸಲಹೆ ಸೂಚನೆಗಳನ್ನು ಕೊಡ್ತದೋ ಅದ್ರ ಮುಖಾಂತರ ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಬ್ಯಾಂಕುಗಳನ್ನು ಏನ್ ಮಾಡ್ತಾ ಇದೆ ಅಂತಂದ್ರೆ ಕೆಲಸ ಮಾಡಬೇಕಾಗುತ್ತದೆ. ಆ ಕಾರಣಕ್ಕಾಗಿ ನಾವು ಬ್ಯಾಂಕುಗಳ ಬ್ಯಾಂಕು ಅಂತ ಕರೀತೇವೆ. ನೆಕ್ಸ್ಟ್ ನಾಲ್ಕನೇ ಅಂತಿಮ ಋಣದಾತ. ಈ ಅಂತಿಮ ಋಣದಾತ ಅಂದ್ರೆ ಅಥವಾ ಇದಕ್ಕೆ ಇನ್ನೊಂದು ಏನಂತ ಕರಿತೀವಿ ಅಂತಂದ್ರೆ ಈ ಸರ್ಕಾರದ ಶ್ರೀಮಂತಿಕ ವ್ಯಕ್ತಿ ಅಂತನೂ ಕೂಡ ಇಲ್ಲಿ ನಾವು RBI ಕರಿತೇವೆ. ಇಲ್ಲಿ ಬ್ಯಾಂಕಿನಲ್ಲಿ ತಮ್ಮ ಮೀಸಲು ನಿಧಿ ಕಾನೂನು ಪ್ರಕಾರ ಇಟ್ಟುಕೊಳ್ಳಬೇಕಾಗಿದ್ದು ಅವುಗಳಿಗೆ ಕೆಲವು ಕಾಲದಲ್ಲಿ ಸಹಾಯ ಮಾಡ್ತಕ್ಕಂಥದ್ದು. ಕೆಲವೊಂದ್ಸಲ ಬ್ಯಾಂಕು ದಿವಾಳಿ ಆಗದ ರೀತಿಯಲ್ಲಿ ಈ RBI ನೋಡ್ಕೊಳ್ತಾ ಇದೆ. ಈ RBI ನೋಡ್ಕೊಳ್ಳೋದ್ರ ಮುಖಾಂತರ ಈ ರಿಸರ್ವ್ ಬ್ಯಾಂಕಿನ ಒಂದು ಕಾಯ್ದೆ ಏನಿದೆಯಲ್ಲ ಅದರ ಪ್ರಕಾರ ಈ ಬ್ಯಾಂಕ್ಗಳನ್ನು ಇಲ್ಲಿ ಅಂತಿಮ ಋಣದಾತನಾಗಿ ಕೆಲಸ ಮಾಡ್ತದೆ. ಅದರಲ್ಲಿ ಒಂದನೇದು ಬ್ಯಾಂಕ್ ದರ. ಬ್ಯಾಂಕ್ ದರ ಅಂದ್ರೆ ಬ್ಯಾಂಕಿನ ಒಂದು ರೇಟ್ ಕೂಡ ಫಿಕ್ಸ್ ಮಾಡ್ತದೆ. ಅದ್ರ ಜೊತೆಗೆ ಹಣದ ಪೇಟೆ ಸಾಲ ಪತ್ರಗಳನ್ನು ಕೊಳ್ಳುವುದು ಮತ್ತು ಮಾರುವುದು ಕೆಲಸ ಮಾಡ್ತದೆ. ಎರಡನೇದು ಹಣದ ಪೇಟೆಯ ಸಾಲ ಪತ್ರಗಳನ್ನು ಕೊಳ್ಳುವುದು ಮತ್ತು ಮಾರುವುದು ಮಾಡ್ತಾ ಇದೆ. ಅದ್ರ ಜೊತೆ ಮೂರನೇದಾಗಿ ಬ್ಯಾಂಕು ತನ್ನಲ್ಲಿಡಬೇಕಾದ ನಗದು ಹಣದ ಪ್ರಮಾಣವನ್ನು, ಅಂದ್ರೆ ಬ್ಯಾಂಕು ತನ್ನಲ್ಲಿ ಅಂದ್ರೆ RBI ಇಡಬೇಕಾಗಿರ್ತಕ್ಕಂಥ ನಗದು ಹಣದ ಪ್ರಮಾಣ ಹೆಚ್ಚು ಮಾಡಬಹುದು ಅಥವಾ ಕಡಿಮೆ ಮಾಡಬಹುದು ಅಥವಾ ಸ್ಥಿರವಾಗಿ ಕೂಡ ಇಟ್ಕೋಬಹುದು. ಇದು ಕೂಡ ಏನ್ ಮಾಡ್ತಾ ಇದೆ ಅಂತ ಈ ರೀತಿ ಅದು ನಿಯಂತ್ರಣ ಮಾಡೋದಕ್ಕೆ ಅಂತಿಮ ನಾವು ಋಣದಾತ ಅಂತ ಕರಿತೀವಿ. ನಾಲ್ಕನೇದು, ಐದನೇದು ಸಾಲ ನಿಯಂತ್ರಣಕ. ಈ ಸಾಲ ನಿಯಂತ್ರಣಕ ಈ ರೀತಿ ಈ ಮೂರು ಅಂಶಗಳಿಂದ ನಿಯಂತ್ರಣ ಮಾಡ್ತಕ್ಕಂಥದ್ದು ಇವತ್ತು RBI. ಅದ್ರ ಜೊತೆಗೆ ನಾಲ್ಕನೇ ತಿರುವೆ ಮನೆ. ಈ ತಿರುವೆ ಮನೆ ಅಂತಂತಂದ್ರೆ ದೇಶದ ದೊಡ್ಡ ದೊಡ್ಡ ನಗರಗಳಲ್ಲಿ ತಿರುವೆ ಮನೆ ನಡೆಸುತ್ತಿರುವುದು ಬ್ಯಾಂಕಿನ ಮತ್ತೊಂದು ವಿಶೇಷ ರೀತಿಯಾಗಿರ್ತಕ್ಕಂಥದ್ದು. ಯಾಕೆ ತಿರುವೆ ಮನೆ ಮಾಡ್ತಾ ಇದೆ ಅಂದ್ರೆ, ಎಲ್ಲಾ ಬ್ಯಾಂಕುಗಳು ತನ್ನ ತನ್ನ ಬ್ಯಾಂಕ್ ಖಾತೆಯಲ್ಲಿ ಹಣಗಳನ್ನು ನಗದು ರೂಪದಲ್ಲಿಟ್ಟುಕೊಂಡು ಆ ಬ್ಯಾಂಕಿನ ಖರ್ಚು ಮತ್ತು ವೆಚ್ಚಗಳು ಏನ್ ಮಾಡ್ತಾ ಇದೆ ಅಂತಂತಂದ್ರೆ, ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಹಣ ತನ್ನಲ್ಲೇ ಇಟ್ಕೊಂಡು ಈ ಒಂದು ಚೆಕ್ಗಳ ಮುಖಾಂತರ ಅವ್ರು ಏನ್ ಮಾಡ್ತಾರೆ, ಚೆಕ್ಗಳನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಅಂದ್ರೆ ಯಾವ್ದ್ರ ಚೆಕ್ಗಳು? ಖರ್ಚು ಮತ್ತು ವೆಚ್ಚದ ಚೆಕ್ಗಳನ್ನು ಟ್ರಾನ್ಸ್ಫರ್ ಮಾಡೋದ್ರ ಮುಖಾಂತರ ಇಲ್ಲೇನಾಗ್ತದಂದ್ರೆ ಈ ರೀತಿ ತಿರುವೆ ಮನೆ ಕಾರ್ಯ ಅಂದ್ರೆ ಎ ಅಥವಾ ಬಿ ಈ ತರ ಅಂತೇಳಿ ಇಲ್ಲಿಂದ ಈ ಕಡೆ ಬರುತ್ತೆ, ಮತ್ತೆ ಹೀಗೆ ಹೋಗುತ್ತೆ. ಹೀಗೆ ತಿರುವೆ ಮನೆ ಕಾರ್ಯ ಕೂಡ ಎದ್ರ ಮುಖಾಂತರ ಮಾಡ್ತದೆ ಅಂತಂದ್ರೆ, ಈ ಬ್ಯಾಂಕು ಆ ಒಂದು ಸಾಂಪ್ರದಾಯಿಕ ಲಕ್ಷಣಗಳಲ್ಲಿ ಇದು ಒಂದು ಮಹತ್ವವಾಗಿರ್ತಕ್ಕಂಥ ಕಾರ್ಯವಾಗಿರುತ್ತದೆ. ಅದ್ರ ಜೊತೆಗೆ ಏಳನೇ ಪಾಯಿಂಟ್ಸ್ ವಿದೇಶಿಯ ವಿನಿಮಯ ಸುಪ್ರತಿದಾರ. ಅಂದ್ರೆ ಈ ವಿದೇಶಿಯ ವಿನಿಮಯ ಅಂತಂದ್ರೆ RBI ಏನ್ ಮಾಡ್ತದೆ ಅಂತಂದ್ರೆ, ಈ ಫಾರೆನ್ ವಿದೇಶದ ಹಣವನ್ನು ತನ್ನ ಕಡೆ ಗರಿಷ್ಠ ಪ್ರಮಾಣದಲ್ಲಿ ಒಂದ್ ಕಡೆ ಏನ್ ಮಾಡ್ತಾ ಇದೆ ಅಂತಂತಂದ್ರೆ ಶೇಖರಣೆ ಮಾಡಿಟ್ಕೊಂಡು ಆ ಹಣದ ಮೌಲ್ಯವನ್ನು ಹೆಚ್ಚು ಸ್ಥಿರವಾಗುವ ರೀತಿಯಲ್ಲಿ ಅದು ವಿನಿಮಯ ಸಂಚಿಕೆಯನ್ನು ಹೊಂದಿರತಕ್ಕಂಥದ್ದು ಈ ವಿದೇಶಿಯ ವಿನಿಮಯ ಸುಪ್ರತಿದಾರ ಅಂತ ನಾವು ಕರಿತೇವೆ. ಹಾಗೆ ಇದು ಕಾಲ ಕಾಲಕ್ಕೆ ಏನ್ ಮಾಡ್ಬೇಕಂತ ತನ್ನ ಮಾಹಿತಿಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು. ಲಾಸ್ಟ್ ಪಾಯಿಂಟ್ಸು ಅಂಕಿ ಅಂಶಗಳ ಸಂಗ್ರಹಣೆ. ಈ RBI bank ದೇಶದಲ್ಲಿರ್ತಕ್ಕಂಥ ಎಲ್ಲಾ ಬ್ಯಾಂಕುಗಳ ಒಂದು ದತ್ತಾಂಶಗಳ ದಾಖಲೆಗಳು ಸಂಗ್ರಹ ಮಾಡ್ತದೆ. ಈ ದಾಖಲೆಗಳನ್ನು ಸಂಗ್ರಹ ಮಾಡಿದ್ದು ಒಂದು ವಾರ ಅಥವಾ ಒಂದು